Hi friends, welcome to my YouTube channel. Friends, ನಾನಿವತ್ತು ಗುಂಪುಗಾರಿಕೆ ಫ್ರೆಂಡ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಜೊತೆಯಲ್ಲಿ ಇದ್ದಾಗ ಚೆನ್ನಾಗಿ ಮಾತಾಡಿ ಬಿಟ್ಟೋದ್ಮೇಲೆ ಕೆಟ್ಟದಾಗಿ ಹೇಳ್ಕೊಂಡು ಬರೋ ಅಂಥ ಫ್ರೆಂಡ್ಶಿಪ್ಗೆ ಏನು ಹೇಳ್ತಾರೆ ಅಲ್ವಾ? ಚೆನ್ನಾಗಿರುವಾಗ ನಾವು ಒಂದು ಒಳ್ಳೆ ಆತ್ಮೀಯದಿಂದ ಒಂದು ಒಳ್ಳೆ ಕುಟುಂಬದ ಥರ ಇರ್ತೀವಲ್ವಾ, ಹಾಗೆ ಕೂಡ ಬಿಟ್ಟೋದ್ಮೇಲೂ ಕೂಡ ಆ ವ್ಯಕ್ತಿನ ಎಲ್ಲೂ ಬಿಟ್ಕೊಡ್ದಂತೆಯೇ ಆ ವ್ಯಕ್ತಿನ ಅದೇ ಥರ ಪ್ರೀತಿ, ಅವರು ಕೇಳದ್ ಬಯಸಿದ್ರು ಕೂಡ ಅವ್ರನ್ನ ಒಳ್ಳೆ ರೀತಿಲೇ ನೋಡ್ತಾರಲ್ಲ, ಅದು ಫ್ರೆಂಡ್ಶಿಪ್ ಅಂತಂದರೆ. ಅವರವರ ಪರಿಸ್ಥಿತಿ ಏನಿರುತ್ತೋ ಅವರಲ್ಲಿಂದ ಜಾಗ ಖಾಲಿ ಮಾಡಿದಾಗ ಅಲ್ವಾ. ಆಮೇಲೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಅವರು ಒಂದು ಸ್ಥಿತಿಲಿ ಇನ್ನೊಂದು ಫ್ರೆಂಡ್ಸ್ ಜೊತೆಲಿ ಮಾತಾಡಿದಾಗ ಮೊದಲು ಕೊಟ್ಟಿರೋರ್ಗೆ ಫ್ರೆಂಡ್ಶಿಪ್ ಬೆಲೆನ ಮತ್ತೆ ಹೊಸ್ದಾಗಿ ಬಂದವ್ರಿಗೆ ಯಾವತ್ತೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವ್ರ ಜೊತೆಲಿ ಅಷ್ಟೇ ಆತ್ಮೀಯದಿಂದ ಇರ್ತಾರೆ, ಅಷ್ಟೇ ಹೊಂದಾಣಿಕೆಯಿಂದ ಇರ್ತಾರೆ ಅಲ್ವಾ. ಹೊಸ್ದಾಗಿ ಬಂದಿರೋ ಫ್ರೆಂಡ್ಶಿಪ್ಗೆ ಆ ಬೆಲೆ ಯಾವತ್ತೂ ಕೊಡೋಕ್ಕಾಗಲ್ಲ ಅಲ್ವಾ. ಜೊತೇಲಿ ಇದ್ದಾಗ ಹೇಗಿರ್ತಾರೋ ಅವ್ರು ಬಿಟ್ಟೋದ್ಮೇಲೂ ಕೂಡ ಅದೇ ನಂಬಿಕೆ, ಅದೇ ಪ್ರೀತಿ ಇರುತ್ತಲ್ಲ, ಅದೇ ಫ್ರೆಂಡ್ಶಿಪ್ಗೆ ಕೊಡೋ ಬೆಲೆ, ನಿಯತ್ತಿನ ಬೆಲೆ ಅಲ್ವಾ. ಯಾವುದೇ ಮನುಷ್ಯ ಆಗಿರ್ಬೋದು, ನಾವೊಂದು ಫ್ರೆಂಡ್ಶಿಪ್ನಿಂದ ಅಲ್ಲ, ಒಂದು ಗೂಡಿಂದ ನಾವು ಈಚೆ ಬಂದರೂ ಕೂಡ ಆ ಗೂಡಲ್ಲಿ ಯಾರು ಆ ವ್ಯಕ್ತಿನ ಬಿಟ್ಟು ಕೊಡದೇ ಇರ್ತಾರೋ ಅಂತೆ ಗೂಡು ನಿಯತ್ತಿನ ಗೂಡು, ಅಂತೆ ಅವ್ರಿಗೆ ರಾಯರು ಎಲ್ಲೋದ್ರೂ ಕೂಡ ತುಂಬಾ ಒಳ್ಳೇದು ಮಾಡ್ತಾರೆ ಅಲ್ವಾ. ಯಾವುದೇ ಫ್ರೆಂಡ್ಶಿಪ್ ಆಗಿರ್ಬೋದು, ಯಾವುದೇ ಸಂದರ್ಭ ಆಗಿರ್ಬೋದು, ಬೇರೆಯವ್ರು ಎಷ್ಟೇ ಕೆಟ್ಟ ಮಾತಾಡ್ಬೋದು ಅವ್ರ ಬಗ್ಗೆ ಆಗಿ, ಫ್ರೆಂಡ್ಶಿಪ್ ಮಾಡಿರೋರ ಬಾಯಿಲಿ ಇಲ್ಲಿಂದ ತಗೊಂಡೋಗಿ ಇನ್ನೊಂದೊಬ್ರ ಜೊತೇಲಿ ಮಾತಾಡೋದಾಗಲಿ ಮಟ್ಟದಾಗಲಿ ಯಾವತ್ತೂ ಮಾತಾಡಬಾರ್ದು. ಅದು ಫ್ರೆಂಡ್ಶಿಪ್ಗಿರೋ ಬೆಲೆ ನಾವು ಕೊಡೋದು. ಅವ್ರು ಎಷ್ಟೇ ಕೆಟ್ಟದ್ದು ಬಯಸಿರ್ಬೋದು, ಎಷ್ಟೇ ಒಳ್ಳೇದು ಮಾಡಿರ್ಬೋದು, ಅದು ಅವ್ರ ಹತ್ರನೇ ಇರಬೇಕು. ಇನ್ನೊಬ್ರ ಜೊತೆ ಮಾತಾಡೋದಾಗಲಿ, ಇನ್ನೊಂದು ಕಡೆ ಹೋಗಿ ಇನ್ನೊಬ್ರ ಜೊತೆ ಅದನ್ನು ಶೇರ್ ಮಾಡಿಕೊಂಡು ಅದು ಅಲ್ಲಿ ಇನ್ನೊಂದು ಕ್ರಿಯೇಟ್ ಆಗಿ ಅವ್ರು ಇನ್ಯಾವುದೋ ಲೈವಲ್ಲಿ ಹೋಗಿ ಮಾತಾಡಿ, ಅವ್ರು ಯಾರೋ ಇನ್ನೊಬ್ರು ಗೆಸ್ಟ್ ಕರೆಸಿ ಅವ್ರ ಕೈಲಿ ಮಾತಾಡಿಸಿ ಅದನ್ನು, ಇದೆಲ್ಲ ತುಂಬ ನಡೀತಿದೆ ವೈಟಿಲಿ. ಫ್ರೆಂಡ್ಶಿಪ್ ಅಂತಂದರೆ ಒಂದು ಸಲ ಫ್ರೆಂಡ್ಸ್ ಅಂತ ಮಾಡಿದ್ಮೇಲೆ ಆ ಜನನ ಬಿಟ್ಟೋದ್ರೂ ಕೂಡ, ಮಣ್ಣಿಗೆ ಹೋದ್ರೂ ಕೂಡ ಆ ವ್ಯಕ್ತಿನ ನೆನೆಸ್ಕೋಬೇಕು. ಆ ರೀತಿ ಇರಬೇಕು ಫ್ರೆಂಡ್ಶಿಪ್ ಮಾಡಿದ್ರೆ. ಅವ್ರು ಇವತ್ತು ಬಿಟ್ಟೋದ್ರು ಅದು ಫ್ರೆಂಡ್ಶಿಪ್ ಅಲ್ಲ, ಅದು ಯಾವತ್ತೂ ಇರಬಾರ್ದು. ಆಮೇಲೆ ಫ್ರೆಂಡ್ಶಿಪ್ಪಲ್ಲಿ ಎದುರುತ್ರ ಕೊಡ್ತಾರೆ ನೋಡಿ, ಅವ್ರ ಹತ್ರ ವಿಷ ಇರಲ್ಲ, ಡೈರೆಕ್ಟಾಗಿ ಮಾತಾಡ್ತಾರೆ, ಹಿಂದೆ ಮುಂದೆ ಮಾತಾಡ್ದಲೇ. ಅವ್ರ ಹತ್ರ ವಿಷ ಇರೋದಿಲ್ಲ, ಮನ್ಸಿನಲ್ಲಿ ಒಳಗಿಟ್ಕೊಳ್ಳಲ್ಲ. ಹಿಂದೆ ಮಾತಾಡಿ ಮುಂದೆ ಒಂಥರ ಮಾತಾಡಿ, ಮುಂದೆ ನೈಸಾಗಿ ಮಾತಾಡಿ ಹಿಂದೆ ಒಂಥರ ಮಾತಾಡ್ತಾರೆ ನೋಡಿ, ಅಂಥವ್ರ ಹತ್ರ 108 ವಿಷಯ ಇರುತ್ತೆ. ಎದುರಿಗೆ ಅದನ್ನು ಏನಿದ್ರು ಕೋಪವಾಗಿ ರ್ಯಾಶ್ವಾಗಿ ಮಾತಾಡ್ತಾರೆ ನೋಡಿ, ಅವರು ಫ್ರೆಂಡ್ಶಿಪ್ನಲ್ಲಿ ತುಂಬ ಬೆಲೆ ಇರುತ್ತೆ ಫ್ರೆಂಡ್ಶಿಪ್ಗೆ. ಇದು ನನ್ನ ಅನುಭವ ಆಗಿರೋದು, ಇದು ನನ್ನ ಲೈಫಲ್ಲಿ ನಡೆದಿರೋದು. ಇದು ನಾನು ಯಾವುದೇ ಫ್ರೆಂಡ್ಶಿಪ್ಗಾಗಲಿ, ಫ್ರೆಂಡ್ಶಿಪ್ಗೆ ಒಂದು ಸ್ಥಾನ ಕೊಟ್ಟ ಮೇಲೆ ಆ ಸ್ಥಾನನ ಇನ್ನೊಬ್ರಿಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಸಾವಿರ ಜನ ಫ್ರೆಂಡ್ಸ್ ಆಯ್ತಾರೆ, ಸಾವಿರ ಇದಾಯ್ತಾರೆ, ಸಿಗ್ತಾರೆ. ನಾವು ದಿನಕ್ಕೆ 108 ಜನ ಜೊತೆ ಮಾತಾಡ್ಬೋದು, ಅವ್ರನ್ನೆಲ್ಲ ಫ್ರೆಂಡ್ಸ್ ಗ್ರೂಪ್ಗೆ ಸೇರಿಸ್ಕೊಳಕ್ಕಾಗಲ್ಲ. ಇವತ್ತು ಮಾತಾಡ್ತೀವಿ, ಬಿಡ್ತೀವಿ. ಆ ಫ್ರೆಂಡ್ಶಿಪ್ ಗ್ರೂಪಲ್ಲಿ ಇರ್ತಾರೆ ನೋಡಿ, ಅವ್ರಿಗೆ ಕೊಡೋ ಬೆಲೆನ ಅವ್ರಿಗೆ ಕೊಡೋಕ್ಕಾಗಲ್ಲ. ಇವತ್ತು ನಾಲ್ಕು ಮಾತು ನಾಲ್ಕು ನೋಟು ಜನಕ್ಕೆ ಮಾತಾಡ್ಬೋದು ಅಷ್ಟೇ. ಆದರೆ ಇದನ್ನು ಯಾರು ಆ ಸ್ಥಾನಕ್ಕೆ ಬೆಲೆ ಕೊಟ್ಕೊಂಡ್ಬರ್ತಾರೆ, ಅವ್ರು ಎಂದಿಗೂ ಜೀವನದಲ್ಲಿ ಮುಂದೆ ಬರ್ತಾರೆ. ನಾವು ನಮ್ಮ ಮನೇಲಿ ಹೇಳ್ಕೊಳಕ್ಕಾಗದೇ ಇರೋ ಅಂಥದ್ದನ್ನು ಕೂಡ ನಾವು ಫ್ರೆಂಡ್ಶಿಪ್ಪಲ್ಲಿ ಶೇರ್ ಮಾಡಿರ್ತೀವಿ. ಅವ್ರಿಗೆ ದೇವರ ಸ್ಥಾನ ಇರುತ್ತೆ, ಅವ್ರಿಗೆ ದೇವ್ರ ಮನೆ ಸ್ಥಾನ ಇರುತ್ತೆ. ಫ್ರೆಂಡ್ಶಿಪ್ ಅಂತಂದರೆ ದೇವ್ರ ಮನೆ ಸ್ಥಾನ ಇರುತ್ತೆ. ಏಕೆಂದರೆ ಒಂದೊಂದು ಮಾತು ಕೂಡ ತಾಯಿ ಜೊತೇಲಿ ಹೇಳ್ಕೊಳಕ್ಕಾಗದೇ ಇರೋದು ಕೂಡ ಫ್ರೆಂಡ್ಶಿಪ್ಪಲ್ಲೇ ಹಂಚ್ಕೊಂಡಿರ್ತಾರೆ, ಆಯಿತಾ? ಅದು ತಾಯಿ ಗರ್ಭಗುಡಿ ಸ್ಥಾನನ ಅವರು ಕೊಟ್ಟಿರ್ತಾರೆ, ದೇವಸ್ಥಾನ ಸ್ಥಾನನ ಕೊಟ್ಟಿರ್ತಾರೆ. ಆ ಸ್ಥಾನನ ಎಂದಿಗೂ ಕಳ್ಕೊಬೇಡಿ. ನಿಮ್ಮ ನಿಯತ್ತಿಗೆ ಯಾರು ಕರೆಕ್ಟಾಗಿರ್ತಾರೆ ಅಂಥ ವ್ಯಕ್ತಿನ ಬಿಟ್ಟೋದ್ರೂ ಕೂಡ ಒಂದು ಮಾತು ಆ ವ್ಯಕ್ತಿ ಬಗ್ಗೆ ಒಳ್ಳೇದು ಮಾತಾಡಿ, ಕೆಟ್ಟದಂತೂ ಯಾವತ್ತೂ ಮಾತಾಡಬೇಡಿ. ಮನಸ್ಸಿನಲ್ಲಿ ಒಳಗೊಂದು ಹೊರಗೊಂದು ಇಟ್ಕೊಂಡು ಮಾತಾಡಲೇಬೇಡಿ. ಏನಿದ್ರು ಡೈರೆಕ್ಟಾಗಿ ಮಾತಾಡಿ. ಏನೇ ಪ್ರಾಬ್ಲಮ್ ಇರೋ ವ್ಯಕ್ತಿ ಹತ್ರ ಸಾಲ್ವ್ ಮಾಡ್ಕೊಳ್ಳಿ. ಆ ವ್ಯಕ್ತಿ ದೂರ ಹೋದರೂ ಕೂಡ ಆ ವ್ಯಕ್ತಿ ಬಗ್ಗೆನ ನಿಮ್ಮ ಒಳ್ಳೆ ಅಭಿಪ್ರಾಯ ಇಟ್ಕೊಳ್ಳಿ. ದೇವರು ಎಂದಿಗೂ ಒಳ್ಳೇದು ಮಾಡ್ತಾನೆ.